ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಈ ಜಾತಿ ಜನಗಣತಿ ಆಗಿದೆ ಅದಾದಮೇಲೆ ನಮ್ಮ ಪೂರ್ವೀಜರು ಏನು ಯೋಚನೆ ಮಾಡಿದರೋ ಗೊತ್ತಿಲ್ಲ ನಮಗೆ ಬಹುಶಃ ಈ ಜಾತಿ ಹೋಗಬೇಕು ಅನ್ನುವಂಥ ಒಂದು ಕಲ್ಪನೆಯಲ್ಲಿ ಅವರು ಈ ಜಾತಿಯನ್ನು ನಾವು ಗಣತಿನೇ ಮಾಡಬಾರ್ದು ಅಂತ ಬಿಟ್ಟಿದ್ರು ಅಂತ ಕಾಣಿಸುತ್ತೆ ಇದು ಮತ್ತೆ ತಿರ್ಗಿ ಈ ಜಾತಿ ಜನಗಣತಿ ನಾವು ಕರ್ನಾಟಕದಲ್ಲಿ ಪ್ರಾರಂಭ ಮಾಡಿದ್ವಿ ನಮ್ಮ ಉದ್ದೇಶ ಇದ್ದದ್ದು ಇರ್ತಕ್ಕಂಥದ್ದು ಅವರ ಯಾರು ಹಿಂದೆ ಉಳಿದಿದ್ದಾರೆ ಅವರನ್ನು ಸಮಾಜದ ಮುಖ್ಯವಾಹಿನಿಗೆ ತರಬೇಕು ಅನ್ನುವಂಥ ದೃಷ್ಟಿ ಅದಕ್ಕಾಗಿ ನಾವು ಟರ್ಮ್ಸ್ ಆಫ್ ರೆಫರೆನ್ಸ್ ಕೊಡುವಾಗ ನಾವು ಅವರ ಸಾಮಾಜಿಕ ಶೈಕ್ಷಣಿಕ ಮತ್ತು ಆರ್ಥಿಕ ಸ್ಥಿತಿಗತಿಗಳನ್ನು ಅಧ್ಯಯನ ಮಾಡಬೇಕು ಅಂತ ಹೇಳಿ ನಾವು ಮಾಡಿದ್ದೆವು ಅದನ್ನು ಮಾಡುವಾಗ ಯಾವ್ಯಾವ ಸಮುದಾಯದವರು ಎಷ್ಟು ಜನ ಇದ್ದಾರೆ ಅನ್ನೋದು ಕೂಡ ಅಗತ್ಯ ಇರುತ್ತೆ ಅಂತ ಹೇಳಿ ಗಣತಿ ಮಾಡಿದ್ದಾರೆ ಹಾಗಾಗಿ ಇವತ್ತು ಇಡೀ ದೇಶದಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು ಸ್ವಾಗತಾರ್ಹ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ಬಹಳ ದಿವಸದಿಂದ ಇದನ್ನು ಹೇಳ್ತಾನೆ ಇದ್ದರು ಕರ್ನಾಟಕದ ಬಗ್ಗೆ ಮಾತನಾಡುವ ಕೂಡ ಅವರು ರಾಜ್ ರಾಷ್ಟ್ರದಲ್ಲೇ ಆಗಬೇಕಿದ್ವು ಅಂತ ಹೇಳುವಂಥ ಮಾತನ್ನು ಅನೇಕ ಸಂದರ್ಭದಲ್ಲಿ ಅವರು ಹೇಳಿದ್ದಾರೆ ಈಗ ಅವರು ಹೇಳಿದ್ದಾರೆ ಅಂತ ಹೇಳಿ ಮಾಡಿದ್ದಾರೆ ಅನ್ನೋದಕ್ಕಿಂತ ಇದರ ಅಗತ್ಯ ಇದೆ ಅಂತ ಹೇಳಿ ಅವರಿಗೂ ಅರ್ಥ ಆಗಿದೆ ಆಡಳಿತ ಪಕ್ಷಕ್ಕೆ ಕೇಂದ್ರದಲ್ಲಿ ಇದರ ಅಗತ್ಯ ಇದೆ ಅಂತ ಹೇಳಿ ಮಾಡಿದ್ದಾರೆ ಹಿಂದೆ ಮುಸಲ್ಮಾನರು ಅವರ ಸ್ಥಿತಿಗತಿಗಳನ್ನು ಅಧ್ಯಯನ ಮಾಡಬೇಕು ಅಂತ ಹೇಳಿ ರಾಜೇಂದ್ರ ಅವರ ನೇತೃತ್ವದಲ್ಲಿ ಮಾಡಿದರು ನಮ್ಮ ಸರ್ಕಾರ ಮನಮೋಹನ್ ಸಿಂಗ್ ಅವರಿದ್ದಾಗ ಅದು ಕೂಡ ಇದೇ ರೀತಿ ಇದೇ ಉದ್ದೇಶ ಸಾಮಾಜಿಕ ಶೈಕ್ಷಣಿಕ ಆರ್ಥಿಕ ಸ್ಥಿತಿಗತಿಗಳನ್ನು ಅಧ್ಯಯನ ಮಾಡಿ ಅದಕ್ಕೆ ಕಾರ್ಯಕ್ರಮ ಕೊಡಬೇಕು ಅಂತ ಮಾಡಿದ್ದಾರೆ ಅದಕ್ಕೆ ಇವತ್ತು ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಮುಂದೆ ಬರ್ತಕ್ಕಂಥ ಆಯವ್ಯಯದಲ್ಲಿ ನಾವು ಇದನ್ನು ಆಧಾರ ಇಟ್ಕೊಂಡು ಕಾರ್ಯಕ್ರಮ ರೂಪಿಸ್ತೀವಿ ಎನ್ನುವಂಥ ಮಾತನ್ನು ಕೂಡ ಹೇಳಿದ್ದಾರೆ ರಾಜ್ಯದಲ್ಲಿ ನಡೆದಿರುವಂತಹ ಗಣಪತಿ ಅವರು ಶೈಕ್ಷಣಿಕೆ ಇಟ್ ಈಸ್ ಓನ್ಲಿ ಸಪೋರ್ಟಿವ್ ಅದನ್ನು ನಾವು ನಾವು ಹಾಗೆ ತಿಳ್ಕೊಳ್ಳೋದಿಲ್ಲ ಇಟ್ ವಿಲ್ ಬಿ ಸಪೋರ್ಟಿವ್ ಟು ಅವರ್ ರಿಪೋರ್ಟ್ ಇನ್ನೂ ಸ್ಟ್ರೆಂಥನ್ ಮಾಡೋದು ಕಾನ್ಸೆಪ್ಟ್ ಸ್ಟ್ರೆಂಥನ್ ಮಾಡೋದು ಎರಡು ಅಂಕಿ ಮೇಲೆ ಆಗ್ಬೋದು ಎರಡು ಅಂಕಿ ಕಡಿಮೆ ಆಗ್ಬೋದು ಆದರೆ ನಮ್ಮ ಉದ್ದೇಶ ಮತ್ತು ನಮ್ಮ ಕಾನ್ಸೆಪ್ಟ್ ಏನಿದೆ ಅದು ಭಾಳ ಮುಖ್ಯ ಅದರಿಂದ ಅದು ಆಗುತ್ತೆ ಅಂಥೇಳಿ ಅನಿಸುತ್ತೆ